ಮಾಜಿ.
ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಪ್ರಯುಕ್ತ ಮಂಡ್ಯದ ನಗರಸಭೆಯ ಧರಣಪ್ಪ ಸಭಾಂಗಣದಲ್ಲಿ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗಣಿಗ ರವರ ಅಧ್ಯಕ್ಷತೆಯಲ್ಲಿ ತಾಲೂಕು ಪಂಚಾಯಿತಿ ಇಒ, ತಾಲೂಕು ಪಂಚಾಯಿತಿ ಪಿಡಿಒ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರುಗಳ ಸಭೆ ಜರುಗಿತು. ಈ ಸಂದರ್ಭದಲ್ಲಿ ಇಒ ವೀಣಾ, ತಾಲೂಕು ಪಂಚಾಯಿತಿ ಪಿಡಿಒಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಹಾಜರಿದ್ದರು.
ತೋರಣ, ಹೂವಿನ ಅಲಂಕಾರ, ಲೈಟ್ ಅಲಂಕಾರ ಎಲ್ಲ ನಾವು ಸರ್ಕಾರದ ವತಿಯಿಂದ ಮಾಡ್ತೀವಿ. ನಿಮ್ಮ ನಿಮ್ಮ ಪಂಚಾಯತಿಯಲ್ಲಿ ಅತಿ ಹೆಚ್ಚು ನೀವು ಮಾಡಿ. ಆ ಮರ್ಕಾಕೊಂಡಿ ರೋಡ್ ಇನ್ನೊಂದು ಎರಡು ದಿನದಲ್ಲಿ ಮಾಡಿಸ್ತೀವಿ. ಯಾರು ಬಿ ಡಿ ಎಲ್ಲ ರಿಲೀಸ್ ಮಾಡಿದ್ವಿ, ಫೋನ್ ಕೊಟ್ಟಿದ್ದೀವಿ. ವಿತಿನ್ ಒಂದು ವೀಕಲ್ಲಿ ಆ ರೋಡ್ ಮಾಡ್ತೀವಿ. ಅದು ಮತ್ತೆ ಉಂಡಳ್ಳಿ ಬ್ರಿಡ್ಜ್ ರೋಡ್ ಎಲ್ಲ ಮಾಡ್ತೀವಿ.
ಅರ್ಕೇಶ್ವರ ಅರ್ಕೇಶ್ವರ ದೇವಸ್ಥಾನ.
ದೇವಸ್ಥಾನ ಚೆನ್ನಾಗಿದೆಯಲ್ಲ,
ಇಲ್ಲ ಸರ್, ಎರಡು ಕಡೆನೂ ಜೊಲ್ಲು ಜಾಸ್ತಿ ಬೆಳೆದಿದೆ, ಇಷ್ಟೇ ರೋಡ್.
ಆಯ್ತು, ಜಂಗಲ್ ಕ್ಲೀನ್ ಮಾಡಕ್ಕೆ ಯಾರು ಜಂಗಲ್ ಕ್ಲೀನ್ ಮಾಡಕ್ಕೆ ಶುಕ್ರವಾರ ಆದ್ಮೇಲೆ ನಾನು ಒಂದು ವಾರ ಅಸೆಂಬ್ಲಿಗೆ ಹೋಗ್ತೀನಿ. ಕೆರಗೋಡು ಇನ್ಚಾರ್ಜ್ ಯಾರೀಗ? ಅಲ್ಲಿ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಅದರಿಂದ ಈ ಮಂಡ್ಯ ಸಾಹಿತ್ಯ ಸಮ್ಮೇಳನ ಸುತ್ತಮುತ್ತ ನಡೀತಾ ಇರುವಂಥ ಗ್ರಾಮ ಪಂಚಾಯಿತಿ, ಒಟ್ಟು ಮಂಡ್ಯ ತಾಲೂಕಿನ ನಲವತ್ತಾರು ಗ್ರಾಮ ಪಂಚಾಯಿತಿಯ ಪಿ ಡಿ ಒ ಮತ್ತು ಅಧ್ಯಕ್ಷರು ಉಪಾಧ್ಯಕ್ಷರುಗಳ ಸಭೆಯನ್ನು ಇವತ್ತು ಮಾಡಿದ್ದೀವಿ. ಮಾಡಿ ಅವರಿಗೆ ಸೂಚನೆಯನ್ನು ಕೊಟ್ಟಿದ್ದೀವಿ, ಮುಂದಿನ ಹತ್ತು ದಿನಗಳ ಕಾಲ ಪ್ರತಿ ಮನೆಯ ಮೇಲೂ ಕನ್ನಡ ಬಾವುಟವನ್ನು ಹಾರಿಸ್ಬೇಕು. ಮತ್ತು ಸರ್ಕಾರಿ ಕಚೇರಿಗಳು ಏನೇನಿದೆ ಹಳ್ಳಿಗಳಲ್ಲಿ ಅದ್ರ ಮೇಲೆಲ್ಲ ಲೈಟಿಂಗು ಮತ್ತು ಬಾವುಟವನ್ನು ಕಡ್ಡಾಯವಾಗಿ ಹಾರಿಸಿ ಜನರಲ್ಲಿ ಜಾಗೃತಿ ಮೂಡಿಸಿ ಪ್ರತಿಯೊಬ್ಬರು ಕೂಡ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಭಾಗಿಯಾಗಂಗೆ ಅವ್ರಿಗೆ ಅರಿವು ಮೂಡ್ಸೋಕ್ಕೆ ಇವತ್ತು ಸೂಚನೆ ಕೊಟ್ಟಿದ್ದೀವಿ. ಮತ್ತು ಆ ಪ್ರತಿದಿನ ಒಂದೊಂದು ಸ್ಪರ್ಧೆಯನ್ನು ಏರ್ಪಡಿಸಿ ಜನರಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ಬರ್ತಾ ಇದೆ ಅನ್ನೋದನ್ನು ಮಾಡೋಕ್ಕೆ ಹೇಳಿದ್ವಿ. ಪಂಚಾಯಿತಿಲಿ ವಿಶೇಷ ಸಭೆಯನ್ನು ಕರೆದು ಸಾಹಿತ್ಯ ಸಮ್ಮೇಳನ ಬಗ್ಗೆ ಪಂಚಾಯಿತಿ ಮೆಂಬರ್ಗಳಲ್ಲಿ ಜಾಗೃತಿ ಮೂಡಿಸಿ ಅವರವರ ಬ್ಲ್ಯಾಕ್ನಲ್ಲಿ ಸಾಹಿತ್ಯ ಸಮ್ಮೇಳನದ ಬಗ್ಗೆ ಹೇಳಿ ಅಂತ ನಾವಿವತ್ತು ಸೂಚನೆ ಕೊಟ್ಟಿದ್ವಿ. ಅದನ್ನು ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಹಳ್ಳಿಯ ಪ್ರತಿ ಗ್ರಾಮದ ಮಟ್ಟದಲ್ಲೂ ತಲುಪಬೇಕು ಅನ್ನೋದು ನಮ್ಮ ಗುರಿ. ಓಕೆ, ಧನ್ಯವಾದ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.